ಹಾಯ್ ಗೆಳೆಯರೇ, Karavali hudga ಚಾನಲ್ಗೆ ಸ್ವಾಗತ. ಈ ದಿನ ನಮಗೆ ಕಡುವ ಮೀನು ಬೇಟೆಯಾಗಿದೆ ನೋಡಿ ಗೆಳೆಯರೆ. ಫ್ರೆಶ್ ತಾಜಾ ತಾಜಾ ಲೈವ್ ಆಗಿ ಕಡುವ ಮೀನು ತಪ್ಪಿಸಿದ್ದಾರೆ ಸುಂದರನ್ನ ಮತ್ತೆ ರಿತೀನ್. ನೋಡಿ ಗೆಳೆಯರೆ, ಕಡುವ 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 ನೋಡಿ, ಕಡುವ ತಪ್ಪಿಸ್ತಿದ್ದೇವೆ. ಕಡುವ ಮೀನು ಇನ್ನು ಸ್ವಲ್ಪ ಉಳಿದಿದೆ ಬಲೆಯಲ್ಲಿ ಮೀನು ತಪ್ಪಿಸ್ಲಿಕ್ಕೆ. ನೋಡಿ ತಪ್ಪಿಸ್ತಿದ್ದೇವೆ. ಮೀನು ತಪ್ಪಿಸುದು ತೋರಿಸ್ತಾರೆ ನೋಡಿ ಹೇಗೆ ತಪ್ಪಿಸ್ಬೇಕಂತ ನೋಡಿ. ಒಟ್ಟೊಂದು ಹದಿನಾರು ಕೆ ಜಿ ಆಗ್ಬೋದು ಕಡುವ ಮೀನು. ತುಂಬ ದಿನ ಆದ್ಮೇಲೆ ಸಿಕ್ಕಿದೆ ಈ ಮೀನು.
ಎಂಚಿನ ಪನ್ಪನ ಅದಿ
ಚಲನಚಿತ್ರ ನಂಬರ್ ಒಂದು ನೋಡಿ ಗೆಳೆಯರೆ, ಸಿಕ್ಕ ಮೀನು ಕಡುವ. ಅಣ್ಣ ಅವು ಪರಿತುಲಿಗೆ ಮಲ್ಲ ಕುಬ್ದೋಲು ಕಟ್ಟಬಾಡೋಡು ನೋಡಿ ಗೆಳೆಯರೆ, ತಪ್ಪಿಸ್ತಿದ್ದೆ. ನಾವೀಗ ಕರೆಯಲ್ಲಿ ಬಲೆ ಹೊಡೆದದ್ದು ಕೊಕ್ಕರ್ ಮೀನು.
ಕೊಕ್ಕರ್ ಕೊಕ್ಕರ್
ಮಲ್ಪೆಯಲ್ಲಿ ಕೊಕ್ಕರ್ ಅಂತಾರೆ, ಮಂಗಳೂರಲ್ಲಿ ಕಡುವ ಅಂತಾರೆ ಇದಕ್ಕೆ, ಈ ಮೀನಿಗೆ. ನೋಡಿ ಗೆಳೆಯರೆ, ಬಿಸಿಲಿಗೆ ಕಪ್ಪಾಗ್ತಾರಂತ ಇವರು ಮಾಸ್ಕ್ ಹಾಕೊಂಡಿದ್ದಾರೆ ಫುಲ್ಲು, ಇನ್ನೂ ಕಪ್ಪಾಗ್ತಾರೆ ಹಾಕೊಂಡು. ನೋಡಿ ನೋಡಿ ಮೀನಿಗೆ ತಪ್ಪಿಸಿದ್ದಾರೆ ನೋಡಿ ಗೆಳೆಯರೆ. ಬಲೆಲ್ಲ ಸರಿ ಮಾಡ್ಲಿಕ್ಕುಂಟು, ಎಲ್ಲ ನೀರಿಗೆ ಬಿಟ್ಟಿದ್ದೇವೆ. ನಾವೀಗ ಒಂದು ವಾಸ ಅರ್ಥಗುಲ್ಲ ನಮ್ಮ ತಣ್ಣೀರ್ ಬಾಯಿ ಒಂದು M D L
ತಣ್ಣೀರ್ ಬಾಯಿ post
post card ಹತ್ತನ ಒಂದು ಒಂದಿಗ್ದ ಅಂಡೆ.
ಕೂಡ
ಹಾ ಕೂಡ ಎಲ್ಲ ಕೂಡ ಡೆಂಡನ್ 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 ಹತ್ರ ಇದ್ದೇವೆ ನೋಡಿ.
ಗಂಡ
ಡೆಂಡನ್ ಹತ್ರ ತರು ಹಿಡ್ಕು ಇಡ್ಲಿಕ್ಕೆ ಬಂದ ಮೀನನ್ನು ಬೇಟೆ ಮಾಡಿ ಹಿಡಿದಿದ್ದೇವೆ.
ಬೇಟೆ ಮಾಡಿ ಕಲಸ್ ಮಾಡಿ
ಈಗ ಸಿಕ್ಕ ಮೀನು ನೋಡಿ ಗೆಳೆಯರೆ. ಇಸ್ತಿದ್ದಾರೆ ಸುಂದರನ್ನ ನೋಡಿ ಗೆಳೆಯರೆ, ನೋಡಿ ಹೇಗಿದೆ. ತಪ್ಪವನ್ನ ಬಂದು ಬರ್ಲಿಕ್ಕೆ ನೋಡಿ, ಒಂದು ತೆಲುಗು ಮೀನು ಸಿಕ್ಕಿದೆ. ತೆಲುಗು ಮೀನು, ಹಳಗೆ ಮೀನು, ಹಳಗೆ ಮೀನು, ಹಳಗೆ ಮೀನು ತಪ್ಪಿಸಿದ್ದಾರೆ ನೋಡಿ. ಹಲಗೆ ಮೀನು ತಪ್ಪಿಸಿದ್ದೇವೆ ನೋಡಿ ಗೆಳೆಯರೆ.
ಹೋಗಿ
ಹಾ ರೋಜನ ಅವಿಂಚ ಪತ್ತರಿ
ನಾನು ತಪ್ಪದಂಡ
ಆಯ್ತು, ಎಲ್ಲ ಮುಕ್ತಾಯವಾಯಿತು ತಪ್ಪಿಸಿ. ಇನ್ನು ಒಂದು ಮೀನು ಉಳಿದಿದೆ. ನೆಕ್ಸ್ಟ್ ಬಲೆ ಬಿಟ್ಟರಂತೆ ನಾನು. ಇನ್ನು ಒಂದು ಮೀನು ಉಳಿದಿದೆ ನೋಡಿ ಗೆಳೆಯರೆ ತಪ್ಪಿಸಲಿಕ್ಕೆ. ಇನ್ನೊಂದು ಹಲಗೆ ಮೀನು ನೋಡಿ, ಈ ಮೆಟ್ಟಿಲಿಂದ ಕೊಡು ನೋಡಿ ಗೆಳೆಯರೆ, ತಪ್ಪಿಸಿದ್ದೇವೆ.
ಅಲಗಿ ಮೀನು
ಸ್ವಲ್ಪ ಲೀಕ್ ಹೋಗಿದೆ ಹೊರಗೆ.
ಸ್ವಲ್ಪ ಸರಿಯಾಗಿ ಅಡಪ ಬಿದ್ದಿದೆ ಬಲೆಗೆ, ಹಾಗೆ ತಪ್ಪಿಸ್ಲಿಕ್ಕೆ ಒಂದು ಇದಾಗಿದೆ. ಅಂದ್ರೆ ಮೀನು ತರು ಇಟ್ಕೊಂಡ್ ಬಂದದ್ದು, ನಾವು ಬಲೆ ಹೊಡೆದದ್ದು.
ತರುವಲ್ಲ ಸಣ್ಣ ಮೀನು.
ಸಣ್ಣ ಮೀನು ಅದು ತರುವುದು, ಸಣ್ಣ ಮೀನು
ಹಾ.
ತಾರು ಅಂಡ ಆಕ್ಲೆಗೆ ಅರ್ಥ.
ಮರಿ ಮರಿಯನ್ನು ತಿನ್ಲಿಕ್ಕೆ ಬಂದ
ಮರಿಯನ್ನು ತಿನ್ಲಿಕ್ಕೆ ಬಂದದಕ್ಕೆ ಬೇಟೆ ಮಾಡಿದ್ದೇವೆ ನೋಡಿ.
ಬೇಟೆ ಮಾಡಿ ಇದನ್ನು
ಹಲವಾರು ದಿನಗಳ ಮತ್ತೆ ಮೀನು ಸಿಕ್ಕಿದೆ ಈ ತರ ಮೀನು ನಮಗೆ ನೋಡಿ, ಒಂಬತ್ತು ಗಂಟೆದ ಮೇಲೆ.
ಒಂಬತ್ತು ಗಂಟೆಯ ಮೇಲೆ.
ಅಣ್ಣ ನೀವೇ ನೋಡಿ ಗೆಳೆಯರೆ, ನಮಗೆ ಸಿಕ್ಕ ಮೀನು ತೋರಿಸ್ತೇನೆ. ನಮಗೆ ಸಿಕ್ಕ ಮೀನನ್ನು ಸಹ ನೋಡಿ. ಆಯ್ತು, ಎರಡೇ ಮೀನು. ನಾನು ಕೂಪ್ ಒಂದು ಕೂಪ್ ಸರಿ ಅಂತಾರೆ. ಮತ್ತೆ ಗೆಂಡ ತೊಜ್ಜಿ ಬೊಂಡಲ್ ತೊಜ್ಜಿ ಎಲ್ಲ ಜಾಮ್ ಆಗಿದೆ.
ಎಂಡ ದೊಜ್ಜಿ ಹೋಗುನೆ ಅವು ಐಕ್ ಪೂ ಪೂತೊಜ್ಜಿ.
ಈ ಕಡೆ, ಈ ಕಡೆ. ಪೂತೊಜ್ಜಿ ಪೂತೊಜ್ಜಿ ಕಟ್ಟ ಬೇಲೆ ಕೆಟ್ಟ. ಮತ್ತೆ ಪೂತೊಜ್ಜಿ ಮತ್ತೆ ಬೊಂಡಲ್ ತೊಜ್ಜಿ ಎಲ್ಲ ಜಾಮ್ ಆಗಿತ್ತು. ಎರಡು ಬಲೆ ಹೊಡೆದ್ವಿ. ಈಗ ಮೂರನೇ ಬಲೆಯಲ್ಲಿ ಮೀನು ಸಿಕ್ಕಿದೆ ನನಗೆ.
ಇಂಚನೆ ಪಾಡ ಇಂಚೆ ರೀತಿನ.
ತಿರ್ಗಾ ನಾನು ಒಂದು ತಿರ್ಗುಂಡು.
ತಿರ್ಗವದು.
ತಿರ್ಗಾ ತಿರ್ಗಾ ಮಲ್ಪ.
ಹಾ ಏ ರೀತಿನ ತಿರ್ಗ ಅಡಪೆ.
ನೋಡಿ ಗೆಳೆಯರು, ಇನ್ನೊಂದು ಮೀನು ಸಪಾಯ ಅಡೆಪ್ಲ ಅಡೆಪ್ತಿದ್ದಾರೆ ಸುಂದರಣ್ಣ ನೋಡಿ.
ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರು,
ಏನ್ ಪ ಏನ್ ಪಚ್ಚಿದ
ಏರನೆ ಪನ್ನಿ ನಮ್ಮ ಉಲ್ಲ ಇಪ್ಪರೆ.
ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು, ಮೂವತ್ತು, ಮೂವತ್ತೊಂದು.
ಗೆಳೆಯರೇ, ಹೋಗ್ತಿದ್ದೇವೆ ನಾವೀಗ. ಮೀನು ಹಿಡ್ದಾಯ್ತು. ದಾಲ ಕಡ್ಪುನ ತುಲೆನ. ಇನ್ನು ಮೀನನ್ನು ಐಸ್ ಹಾಕುದು, ಐಸ್ ಹಾಕುದನ್ನು ವಿಡಿಯೋದಲ್ಲಿ ತೋರಿಸ್ತೇವೆ ಗೆಳೆಯರೇ, ನೋಡಿ. ಈಗ ಹೋಗ್ತಿದ್ದೇವೆ.
ಅಣ್ಣ.